ನಿನ್ನ ನಾಮವ ನಿತ್ಯ ನುಡಿದರೆ ಮರೆವುದು ಎಲ್ಲ ವಿಘ್ನಗಳು. ಹೇ ಲಂಬೋದರ, ಹೇ ವಿಘ್ನೇಶ್ವರ, ಹೇ ಗೌರೀವರ, ಹೇ ಕರುಣಾಕರ, ನಿರ್ಮಲ ಮನದೆ ನಿನ್ನ ಪೂಜಿಸೆ ಸಫಲವು ಎಲ್ಲ ಕಾರ್ಯಗಳು. ಹೇ ಲಂಬೋದರ, ಹೇ ವಿಘ್ನೇಶ್ವರ, ಹೇ ಗೌರೀವರ, ಹೇ ಕರುಣಾಕರ, ಪಾಹಿ ಪಾಹಿ ವಿನಾಯಕ, ತ್ರಾಹಿ ತ್ರಾಹಿ ಗಣನಾಯಕ. ಪಾಹಿ ಪಾಹಿ ವಿನಾಯಕ, ತ್ರಾಹಿ ತ್ರಾಹಿ ಗಣನಾಯಕ.
ತುಳುನಾಡಿನಲ್ಲಿ PADUMALE ಇತಿಹಾಸ ಪ್ರಸಿದ್ಧವಾದಂಥ ಒಂದು ಕ್ಷೇತ್ರ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಬಳಗನ್ನೂರು, ಪಡುವನ್ನೂರು ಗ್ರಾಮಗಳನ್ನು ಒಳಗೊಂಡಂತಹ ಪ್ರದೇಶ PADUMALE. Tulu ಭಾಷೆಯಲ್ಲಿ ಪರ್ಮಲೆ ಎಂಬುದಾಗಿ ಕರೆಯಲ್ಪಡುತ್ತದೆ. ಸುಮಾರು 6 ಶತಮಾನಗಳ ಹಿಂದಿನ ತನಕ ಈ ಕ್ಷೇತ್ರ ಇದು ಬಲ್ಲಾಳರ ಆಡಳಿತಕ್ಕೆ ಒಳಪಟ್ಟಿತ್ತು ಎಂಬುದಾಗಿ ಕೂಡ ತಿಳಿದು ಬರುತ್ತದೆ. ಕೋಟಿ ಚೆನ್ನಯ್ಯರ ಪಾಡ್ದನದಲ್ಲಿ ಹೇಳಿ ಕೇಳಿದ ತಿಳಿದ ಪ್ರಕಾರ ಆಗ ಸುಮಾರು 8 ಗ್ರಾಮಗಳನ್ನು ಸುತ್ತುವರಿದಂತಹ ಪ್ರದೇಶ ಬಲ್ಲಾಳರ, PADUMALE ಬಲ್ಲಾಳರ ಆಡಳಿತದಲ್ಲಿ ಇತ್ತು ಅಂಥೇಳಿ ಹೇಳ್ತಾರೆ. ಮತ್ತು PADUMALE ಎಂಬುದಕ್ಕೆ ಪಡುಭಾಗದಲ್ಲಿ ಎತ್ತರಕ್ಕೆ ಕಾಡುಗುಡ್ಡಗಳಿಂದ ಕೂಡಿದಂತಹ ಮಲೆ ಇರುವ ಪ್ರಾಕೃತಿಕ ಪರಿಸರವನ್ನು ಗುರುತಿಸಿ ಆ ನಾಮಕರಣ ಆಗಿದೆ ಅನ್ನುವುದಂಥದ್ದು ಇನ್ನೊಂದು ವಿಷಯ. ಅಂತೂ 3 ವಿಚಾರಗಳಿಗೆ ಸಂಬಂಧಪಟ್ಟಂತೆ PADUMALEಯು ವಿಶ್ವವಿಖ್ಯಾತ ಆಗಿದೆ ಅನ್ನುವುದಕ್ಕೆ ಸಂಶಯ ಇಲ್ಲ. ಒಂದು ಶ್ರೀ ಕುವೆ ಶಾಸ್ತಾರ ವಿಷ್ಣುಮೂರ್ತಿ ದೇವಸ್ಥಾನ, ಎರಡನೇದು ಪೂಮಾಣಿ ಕಿನ್ನಿಮಾಣಿ ದೈವಸ್ಥಾನ, ಮೂರನೇದು ಕೋಟಿ ಚೆನ್ನಯ್ಯರ ಜನ್ಮಭೂಮಿ. ಆರಂಭದಲ್ಲಿ PADUMALEಯ ಸಂದರ್ಶನಕ್ಕೆ ಬರುವಂತಹ ಕ್ಷೇತ್ರ ಶ್ರೀ ಕುವೆ ಶಾಸ್ತಾರ ವಿಷ್ಣುಮೂರ್ತಿ ಕ್ಷೇತ್ರ. ಅಲ್ಲಿ ಸುಮಾರು ಶತಮಾನಗಳ, ಅದೆಷ್ಟೋ ಶತಮಾನಗಳ ಹಿಂದಿನಿಂದಲೇ ಭಗವಾನ್ ವಿಷ್ಣು ಕೂರ್ಮಾವತಾರದ ಅಂಶವನ್ನು ಸಂಚಯನಗೊಳಿಸಿಕೊಂಡು ಪಡುಮಲೆಯಲ್ಲಿ ನೆಲೆ ನಿಂತಿದ್ದಾನೆ ಅನ್ನುವಂಥದ್ದು ವೈದಿಕರ ಮತ್ತು ದೈವಜ್ಞರ ಅಂಬೋಣಗಳು. ಹಾಗಾಗಿ ಆ ಬಳಿಕ ಇಲ್ಲಿ ದೇವಸ್ಥಾನ ನಿರ್ಮಾಣ ಆಯಿತು. ದೇವಸ್ಥಾನ ನಿರ್ಮಾಣ ಆಗುವುದಕ್ಕೆ ಪೂರ್ವ ಮುಂಚಿತವಾಗಿಯೇ ಇಲ್ಲಿ ಶಾಸ್ತಾರನ ಸನ್ನಿಧಿ ಇತ್ತು ಅಂತ ಹೇಳ್ತಾರೆ. ತುಳುವಿನಲ್ಲಿ ಶಾಸ್ತಾವು ಅಂತ ಹೇಳ್ತಾರೆ ಅಥವಾ ಶಾಸ್ತಾರ ಅನ್ನೋದಾಗಿ ಕೂಡ ಹೇಳ್ತಾರೆ. ಆ ಶಾಸ್ತಾರನ ಸನ್ನಿಧಿ ಅದು ಅದರ ಮೂಲ ಕುವೆ ತೋಟ ಎಂಬಲ್ಲಿ. ಕುವೆ ತೋಟ ಅಂತ, ಕುವೆ ಅಂದರೆ ಗುಹೆ ಅಂತ ಅರ್ಥ. PADUMALE ಐತಿಹ್ಯಗಳಿಗೆ ಸಂಬಂಧಪಟ್ಟಂತಹ ಎಲ್ಲ ಮೂಲ ಸಾನ್ನಿಧ್ಯ ಈ ಕೂವೆ ತೋಟದಲ್ಲಿದೆ. ಆ ಕೂವೆ ತೋಟದಲ್ಲಿ ಉದ್ಭವವಾದಂತಹ ಶಾಸ್ತಾರನನ್ನು ತಂದು ಇಲ್ಲಿ ದೇವಸ್ಥಾನದ ಈಗ ಕಾಣ್ತಾ ಇರುವಂತಹ ದೇವಸ್ಥಾನದ ಹತ್ತಿರ ಸಮಯದಲ್ಲಿ ಆಗ ಶಾಸ್ತಾವನ ಅಂತ ಅದನ್ನು ಕರೀತಾ ಇದ್ದರು. ಅಲ್ಲಿ ಅದನ್ನು ಪ್ರತಿಷ್ಠಿಸಿದ್ದರು ಎಂಬುದು ಪ್ರತೀತಿ. ಆಮೇಲೆ ದೇವಸ್ಥಾನ ನಿರ್ಮಾಣ ಆಯಿತು. ದೇವಸ್ಥಾನ ನಿರ್ಮಾಣ ಆಗುವಾಗ ದೇವಸ್ಥಾನದ ಆಗ್ನೇಯ ದಿಕ್ಕಿನಲ್ಲಿ ಶಾಸ್ತಾರನ ಗುಡಿಯನ್ನು ನಿರ್ಮಿಸಿದ್ದನ್ನು ನಾವು ಈಗಲೂ ಕೂಡ ಕಾಣ್ತಾ ಇದ್ದೇವೆ. ಇಲ್ಲಿ ಅಂತೂ ಈ ದೇವಮಂದಿರದ ಆಚಾರದ ಪ್ರಕಾರ ಪ್ರಥಮ ಪೂಜೆ ಅದು ಶಾಸ್ತಾರನಿಗೆ ಸಲ್ಲುವಂತಹದ್ದು ರೂಢಿ. ಕಾರಣ ಅದು ಸ್ಪಷ್ಟ. ವಿಷ್ಣು ದೇವಾಲಯ ನಿರ್ಮಾಣ ಆಗುವ ಮುಂಚಿತವಾಗಿ ಶಾಸ್ತಾರನ ಸನ್ನಿಧಿ ಇದ್ದದ್ದು ಎನ್ನುವಂಥದ್ದು. ಈಗ ನಾವು ಕುವೆತೋಟಕ್ಕೆ ಹೋಗುವುದು. PADUMALE ಶಾಸ್ತಾರ ವಿಷ್ಣು ಮೂರ್ತಿ ದೇವಸ್ಥಾನದ ಉತ್ತರ ದಿಕ್ಕಿನಲ್ಲಿ ಸುಮಾರು 1.5ರಿಂದ 2 ಕಿಲೋಮೀಟರ್ನ ಒಳಗೆ ಅನತಿ ದೂರದಲ್ಲಿ ಕುವೆತೋಟ ಎಂಬ ಪ್ರದೇಶ ಇದೆ. ಅಲ್ಲಿ ಹಿಂದೆ ಬ್ರಾಹ್ಮಣ ಮನೆತನದವರು ಪ್ರತಿಷ್ಠಾಪಿಸಿದಂತಹ ಈ ಶಾಸ್ತಾರನ ಗುಡಿ ಅಲ್ಲಿಯೇ ಇದೆ. ಅದರ ಉದ್ಭವ ಸ್ಥಳ ಅದು ಕುವೆಯಲ್ಲಿ, ಅಂದರೆ ಗುಹೆಯಲ್ಲಿ ಅಂತ ಅರ್ಥ. ಹಾಗಾಗಿ ಆ ಸ್ಥಳಕ್ಕೆ ಕುವೆತೋಟ ಅಂತ ಹೇಳಿ ಹೆಸರು ಬಂತು ಅಂತ ಹೇಳಿ ಹೇಳ್ತಾರೆ. ಇನ್ನು ಆ ಕುವೆತೋಟ ಎಂಬುದು ಬ್ರಾಹ್ಮಣ ಸಂತತಿ, ಆಗಿನ ಕಾಲದಲ್ಲಿದ್ದಂತಹ ಬ್ರಾಹ್ಮಣರು ಅವರು ಈ ಪಡುಮಲೆಗೆ ಸಂಬಂಧಪಟ್ಟಂಥ ಎಲ್ಲ ಇತಿಹಾಸಗಳಿಗೂ ಕೂಡ ಮೂಲ ಅಂಥೇಳಿ ಆ ಬ್ರಾಹ್ಮಣ ಮನೆತನದವರನ್ನು ನಾವು ಕಂಡುಕೊಳ್ತೇವೆ. ಇವತ್ತು ಕೂಡ ಅವರನ್ನು ಈ PADUMALE ದೇವಸ್ಥಾನದ ಗುರಿಕಾರರು, ಪವಿತ್ರ ಪಾಣಿ ಎಂಬುದಾಗಿ ಊರಿನವರು ಅವರಿಗೆ ಹೆಚ್ಚು ಗೌರವದ ಸ್ಥಾನಮಾನವನ್ನು ಕೊಡ್ತಾ ಇದ್ದಾರೆ. ಅಲ್ಲಿಯೇ ಇದ್ದಂತಹ ಒಂದು ಬ್ರಾಹ್ಮಣ ದಂಪತಿಗೆ ಅವರಿಗೆ ಮಕ್ಕಳಿರಲಿಲ್ಲ.
ಕಾರಣಾಂತರದಿಂದ ಬಹಳ ಬೇಸರದಲ್ಲಿದ್ದರು ಈ ವಿಷಯದಲ್ಲಿ. ಹಾಗಾಗಿ ಮುಂದೆ ಒಂದು ಸಲ ಅವರು ಸಮುದ್ರ ಸ್ನಾನಕ್ಕೆ ಅಂತೇಳಿ ಹೋದ ಸಂದರ್ಭದಲ್ಲಿ ಅಲ್ಲಿ ಒಂದು ಮೊಟ್ಟೆ ಸಿಕ್ಕಿತ್ತು ಅಂತ ಒಂದು ಪ್ರತೀತಿ ಇದೆ. ಮೊಟ್ಟೆ ಅಂದರೆ ಅದು ಅವರಿಗೆ ಕಾಣುವಾಗ ಒಳ್ಳೆ ಬಂಗಾರದ ವರ್ಣದ, ಸುವರ್ಣ ವರ್ಣದ ನಿಂಬೆ ಹಣ್ಣಿನ ಹಾಗೆ ಅವರಿಗೆ ಕಂಡು ಬಂತು ಆ ಭಟ್ರಿಗೆ. ಅವರು ಅದನ್ನು ತಂದು ತಮ್ಮ ಮನೆಯಲ್ಲಿ ಇಟ್ಟರು. ನಿಂಬೆ ಹಣ್ಣು ಅಲ್ವ ಅದು, ಮೊಟ್ಟೆ ಅಂತ ಹೇಳಿ ಇಟ್ಟದ್ದಲ್ಲ, ನಿಂಬೆ ಹಣ್ಣು ಅಂತೂ ಗಂಡ ಹೆಂಡತಿ ಕೂಡಿ ಅದನ್ನು ಅವರ ಮನೆಯಲ್ಲಿ ಇಟ್ಟರು, ಜಾಗರೂಕವಾಗಿ ಇಟ್ಟರು. ಒಂದೆರಡು ದಿನಗಳಲ್ಲಿ ಆ ಮೊಟ್ಟೆ ಆಕಾರದ ಆ ನಿಂಬೆ ಹಣ್ಣು ಅದು ಬಿರಿದು ಒಂದು ಮಗು ಅಲ್ಲಿ ಸಂಜನಿಸಿತು. ಆ ಮಗುವಿಗೆ ಸುವರ್ಣಕೇದಗೆ ಅಂತ ಹೆಸರಿಟ್ಟರು, ಇಟ್ಟು ಅದನ್ನು ಪೋಷಿಸಿದರು. ಕಾರಣಾಂತರದಿಂದ ಆಗಿನ ಕಾಲದ ಶಿಷ್ಟಾಚಾರವೋ ಏನೋ ಸಂಪ್ರದಾಯವೇನೋ ಗೊತ್ತಿಲ್ಲ, ಆ ಪದ್ಧತಿ ಎಲ್ಲ ಬ್ರಾಹ್ಮಣದ ಮನೆತನದಲ್ಲಿ ಇತ್ತೋ ಇಲ್ಲೋ ಗೊತ್ತಿಲ್ಲ, ಅಂತ ಅವರಲ್ಲಿ ಇತ್ತಂತೆ. ಮಗು ಮೈ ನರೆಯುವ ಮೊದಲು ಆ ಮಗುವನ್ನು, ಆ ಹುಡುಗಿಯನ್ನು ಮದುವೆ ಮಾಡಿ ಕೊಡಬೇಕು ಎನ್ನುವಂಥದ್ದು. ಆದರೆ ಹಾಗಾಗಲಿಲ್ಲ. 9ನೇ ವರ್ಷದ ಪ್ರಾಯದಲ್ಲಿ ಅವಳು, ಆ ಮಗು ಅವಳು ದೊಡ್ಡವಳಾದಳು. ಹಾಗಾಗಿ ಸಂಪ್ರದಾಯಕ್ಕೆ ಒಳಪಟ್ಟಂತಹ ಬ್ರಾಹ್ಮಣರು ಬಹಳ ಬೇಸರದಿಂದ ಆ ಮಗುವನ್ನು ಪರಿತ್ಯಜಿಸುವುದಕ್ಕೆ ಬೇಕಾಗಿ ಮುಂದಾದರು. ಹಾಗೆ ಆ ಮಗುವನ್ನು ಏನೋ ಹೇಳಿ, ಕಟ್ಟುಕತೆ ಎಲ್ಲ ಹೇಳಿ ಆ ಮಗುವನ್ನು ನೆಂಟರ ಮನೆಗೆ ಹೋಗುದು ಅಂತ ಹೇಳಿ ಕರ್ಕೊಂಡು ಹೋಗಿ ಅಲ್ಲಿ ಸ್ವಲ್ಪ ಆಚೆ ಇರುವಂತಹ ಕಾಡು ಗುಡ್ಡೆ, ಅದು ಶಂಖಪಾಲ ಗುಡ್ಡೆ ಅಂತ ಹೇಳ್ತಾರೆ. ಆ ಶಂಖಪಾಲ ಗುಡ್ಡೆಯಲ್ಲಿ ಆ ಮಗುವನ್ನು, ಆ ಹುಡುಗಿಯನ್ನು ಬಿಟ್ಟು ಆ ಭಟ್ರು ಬ್ರಾಹ್ಮಣರು ಅಲ್ಲಿಂದ ಹೋಗ್ತಾರೆ. ಅಲ್ಲಿ ಕಣ್ಣಿಗೆ ಬಟ್ಟೆ ಕಟ್ಟಿದ ಸ್ಥಿತಿಯಲ್ಲಿ, ಕಣ್ಣಿಗೆ ಬಟ್ಟೆ ಕೈಗೆ ಬಟ್ಟೆ ಕಟ್ಟಿದಂತಹ ಸ್ಥಿತಿಯಲ್ಲಿದ್ದಂತಹ ಮಗು ಅಳುತ್ತಾ ಇತ್ತು. ಇದನ್ನು ದೂರದಿಂದ ಅಲ್ಲಿ ಮೂರ್ತೆಗಾಗಿ ಹೋದಂತಹ ಸಾಯನ ವೈದ್ಯ ಎಂಬ ಅದನ್ನು ಅವಳನ್ನು ನೋಡ್ತಾನೆ. ಅವಳಿಗೂ ಕೂಡ ಯಾರೋ ಬಂದು ನನ್ನ ಹತ್ತಿರಕ್ಕೆ ಬಂದಿದ್ದಾರೆ ಅಂತ ಗೊತ್ತಾಗ್ತದೆ. ಅಂತೂ ಅಲ್ಲಿ ಸಾಯನ ವೈದ್ಯ ಅವಳನ್ನು ಕಂಡು ಆ ಬಟ್ಟೆಗಳನ್ನೆಲ್ಲ ಬಿಚ್ಚಿ ಅವಳನ್ನು ಕರ್ಕೊಂಡು ತನ್ನ ಮನೆಗೆ ಹೋಗುತ್ತಾನೆ, ಆ ಹುಡುಗಿಯನ್ನು. ಅದೇ ಆ ಶಂಖಪಾಲ ಬೆಟ್ಟ ಅನ್ನೋದಕ್ಕೆ ಔಚಿತ್ಯ ಏನು ಅಂತ ಹೇಳಿದರೆ, ಇದೇ ಸುವರ್ಣಕೇದಗೆ ಹುಟ್ಟಿದ ಸಂದರ್ಭದಲ್ಲಿ ವಿಶೇಷವಾದಂತಹ ಸ್ಥಿತಿ ಪರಿಸ್ಥಿತಿಯಲ್ಲಿ ಅಯೋನಿಜೆಯಾಗಿ ಹುಟ್ಟಿದಂತಹ ಹುಡುಗಿ ಸುವರ್ಣಕೇದಗೆ, ಅವಳ ಸಂರಕ್ಷಣೆಗೆ ಬೇಕಾಗಿಯೇ, ಇದೆಲ್ಲ ಪ್ರಾಜ್ಞರು ಹೇಳಿದಂಥ ಮಾತು, ಅವಳ ಸಂರಕ್ಷಣೆಗೆ ಬೇಕಾಗಿಯೇ ಶಂಖಪಾಲನ ಅವತಾರ ಆಯಿತು ಅಂತ ಹೇಳಿಯೂ ಇನ್ನೊಂದು ಕಥೆ ಇದೆ. ಈ ಶಂಖಪಾಲ ನೆಲೆಸಿದಂತಹ ಗುಹೆ ಇರುವಂಥದ್ದೇ ಈ ಗುಡ್ಡೆಯಲ್ಲಿ. ಈ ಯಾವ ಗುಡ್ಡೆಯಲ್ಲಿ ಆ ಹುಡುಗಿಯನ್ನು ಪರಿತ್ಯಜಿಸಿದರೋ ಅದೇ ಗುಡ್ಡೆಯಲ್ಲಿ ಸಾಯನ ವೈದ್ಯ ಮೂರ್ತೆಗೆ ಹೋದ ಗುಡ್ಡೆ, ಅಲ್ಲಿಯೇ ಶಂಖಪಾಲನ ಆಸ್ಥಾನ ಕೂಡ ಇದು ಕೂಡ ಇದೆ. ಹಾಗಾಗಿ ಹೆಚ್ಚು ಪ್ರಾಧಾನ್ಯತೆ ಆ ಶಂಖಪಾಲ ಗುಡ್ಡೆಗೆ ಇದೆ. ಅಲ್ಲಿಂದ ಈ ಹುಡುಗಿಯನ್ನು ಕರ್ಕೊಂಡು ತನ್ನ ಮನೆಗೆ ಹೋಗ್ತಾನೆ ಸಾಯನ ವೈದ್ಯ. ಅಲ್ಲಿ ಹೋಗಿ ಅವಳನ್ನು ಸಾಕಿ ಸಲಹುತ್ತಾನೆ. ಪ್ರಕೃತ ಅದಕ್ಕೆ ಗೆಜ್ಜೆಗಿರಿ ನಂದನ ಬಿತ್ತಲು ಅಂತ ಆ ಪ್ರದೇಶಕ್ಕೆ ಹೆಸರು ಕೊಟ್ಟಿದ್ದಾರೆ. ಈಗ ಗೆಜ್ಜೆಗಿರಿ ನಂದನ ಬಿತ್ತಲೆಂಬುದು ಅದು ಸರ್ವಸಾಮಾನ್ಯವಾಗಿ ಪ್ರತೀತಿಯನ್ನು ಪಡೆದಂತಹ ಸ್ಥಳ. ಅಲ್ಲಿ ಈ ಸಾಯನ ವೈದ್ಯ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಆಗ ಅವಳು ಇನ್ನಷ್ಟು ಹೆಚ್ಚು ಅವಳಿಗೆ ವೈದ್ಯಕೀಯ ಶಾಸ್ತ್ರವನ್ನೆಲ್ಲ ಕಲಿಸ್ತಾನೆ. ದೊಡ್ಡ ಮದ್ದು ಕೊಡುವುದರಲ್ಲಿ, ಔಷಧ ಉಪಚಾರ ಮಾಡುವುದರಲ್ಲಿ ಹೆಚ್ಚು ಖ್ಯಾತಿಯನ್ನು ಗಳಿಸ್ತಾಳೆ. ಅಲ್ಲಿ ದೇವಿ ವೈದ್ಯತಿ ಅಂತ ಅವಳಿಗೆ ಹೆಸರು ಕೊಡ್ತಾರೆ. ಈ ಬ್ರಾಹ್ಮಣ ಕನ್ಯೆಯಾಗಿದ್ದಂತಹ ಹುಡುಗಿಯನ್ನು ತಮ್ಮ ಬಿಲ್ಲವ ಸಮುದಾಯಕ್ಕೆ ಸೇರಿಸಿಕೊಂಡು ಸಂಸ್ಕಾರ ನೀಡಿ, ಬಿಲ್ಲವ ಸಮಾಜದ ಸಂಸ್ಕಾರವನ್ನು ನೀಡಿ ಅವಳನ್ನು ಸಾಕಿ ಸಲಹುತ್ತಾರೆ. ಹಾಗಾಗಿ ಮುಂದೆ ಸುವರ್ಣಕೇತಗೆ ಅಂತ ಹೇಳಿದ್ದಂತಹ ಹುಡುಗಿ ಅವಳು ದೇಯಿ ದೇಯಿ ಅಂತ ಹೇಳಿ, ದೇಯಿ ವೈದ್ಯತಿ ಅಂತ ಹೇಳಿದರು. ದೇಯಿ ಎಂಬುದು ದೇವಿ ಶಬ್ದದ ಅಪಭ್ರಂಶ, ತುಳು ಭಾಷೆ ಪಾಠಾಂತರ. ಹಾಗೆ ವಿಶೇಷವಾದಂಥ ಹೆಸರನ್ನೇ ಅವಳಿಗೆ ಇಟ್ಟಿದ್ದಾರೆ. ಇಟ್ಟು ಆಮೇಲೆ ತನ್ನ ಅಳಿಯನಾದಂತಹ ಕಾಂತಣ್ಣ ವೈದ್ಯನಿಗೆ ಮದುವೆ ಮಾಡಿ ಕೂಡ ಕೊಡ್ತಾರೆ. ಈ ಸಂದರ್ಭದಲ್ಲಿ ಅವಳು ತುಂಬು ಬಸುರಿಯಾಗಿರುತ್ತಾಳೆ. ಆಗ ಒಂದು ಘಟನೆ ನಡೆಯುತ್ತದೆ. ಮತ್ತೆ ಬಲ್ಲಾಳರ ಕಡೆಗೆ ನಾವು ಹೋಗಬೇಕಾಗುತ್ತೆ, ಅರಮನೆ ಕಡೆಗೆ ಹೋಗಬೇಕಾಗುತ್ತದೆ. ಹೀಗೆ ದೇವಿ ವೈದ್ಯತಿಯನ್ನು ಕಾಂತಣ್ಣ ವೈದ್ಯನಿಗೆ ಮದುವೆ ಮಾಡಿ ಕೊಡ್ತಾರೆ ಸಾಯನ. ಕಾಂತಣ್ಣ ವೈದ್ಯನಿಗೆ ಇವಳನ್ನು ಮದುವೆ ಆಗುವುದರ ಮೊದಲೇ ಪೂರ್ವದಲ್ಲಿಯೇ ಒಬ್ಬಳು ಇನ್ನೊಬ್ಬಳು ಅವನ ತಂಗಿ, ಸಾಯನ ವೈದ್ಯನ ಸೋದರ ಸ್ವತಃ ತಂಗಿ ದೇವಿಯನ್ನು ಅವಳನ್ನು ಮದುವೆ ಮಾಡಿ ಕೊಟ್ಟಿದ್ದರಂತೆ. ಅದರಲ್ಲಿ ಒಬ್ಬಳು ಹುಡುಗಿ ಹುಟ್ಟಿದ್ದಾಳೆ. ಅದು ಪಂಜದಲ್ಲಿ ಅವಳು ಇದ್ದದ್ದು. ಕಿನ್ನಿದಾರು ಅಂತ ಅವಳ ಹೆಸರು. ಹಾಗಾಗಿ ಅವಳನ್ನು ಕೋಟಿ ಚೆನ್ನ ಈ ಮಕ್ಕಳ ಕೋಟಿ ಚೆನ್ನಯರ ಅಕ್ಕ ಅಂತ ಹೇಳಿ ಕೂಡ ನಾವು ಅದನ್ನು ಗಮನಿಸ್ತಾ ಇದ್ದೇವೆ. ದೇವಿ ವೈದ್ಯತಿ ಸಾಯನ ವೈದ್ಯ ದೇವಿ ವೈದ್ಯತೆಯನ್ನು ತಂಗಿ ಅಂತ ಹೇಳಿ ಸ್ವೀಕರಿಸಿಕೊಂಡು ಅವಳಿಗೆ ಬೇಕು ಬೇಕಾದಂತಹ ರೀತಿಯಲ್ಲಿ ವೈದ್ಯಕೀಯ ಶಾಸ್ತ್ರವನ್ನು, ಆಯುರ್ವೇದ ಮದ್ದಿನ ನಾಟ್ಯ ವೈದ್ಯಕೀಯ ಅದನ್ನು ಕಲಿಸಿಕೊಡ್ತಾನೆ. ಅವಳು ಅದರಲ್ಲಿ ತುಂಬ ಪರಿಣಿತಳಾಗ್ತಾಳೆ. ದೇವಿ ವೈದ್ಯತಿ ಅಂತ ಹೇಳಿದರೆ ಒಳ್ಳೆಯ ವೈದ್ಯಕೀಯ ಚತುರೆ ಅಂತ ಹೇಳಿ, ವೈದ್ಯಕೀಯ ನಿಪುಣೆ ಅಂತ ಹೇಳಿ ಪ್ರಖ್ಯಾತಳಾಗ್ತಾಳೆ. ಆಮೇಲೆ ಆ ಸಂದರ್ಭದಲ್ಲಿ ಇನ್ನೊಂದು ಘಟನೆ ನಡೆಯುತ್ತದೆ. ಆ ಕಾಲದಲ್ಲಿ ಬಲ್ಲಾಳರ ಅರಮನೆ ಪಡುಮಲೆಯಲ್ಲಿದೆ. ಅಲ್ಲಿ ಪೆರುಮಾಳ ಬಲ್ಲಾಳ ಎಂಬುವರು ಆಗ ಅರಸರು. ಅವರು ಒಂದು ಸಲ ಬೇಟೆಗೆ ಹೋಗ್ತಾರೆ. ಬೇಟೆಗೆ ಹೋದಲ್ಲಿ ಅವರಿಗೆ ಕಾಸರದ ವಿಷದ ಮುಳ್ಳು ಕಾಲಿಗೆ ತಾಗುತ್ತದೆ. ಆಸ್ಥಾನ ಪಂಡಿತರು ತುಂಬ ಜನ ಇದ್ದಾರೆ. ಅಲ್ಲಿಂದ ಇಲ್ಲಿಂದ ಎಲ್ಲ ವೈದ್ಯರನ್ನು ತರಿಸಿ ಆಯಿತು, ಗುಣ ಮದ್ದು ಮಾಡಿದರು, ಗುಣ ಆಗಲಿಲ್ಲ. ದಿನದಿಂದ ದಿನಕ್ಕೆ ನೋವು ಹೆಚ್ಚಾಗ್ತಾ ಹೋಗ್ತದೆ, ಗಾಯ ವಾಸಿಯಾಗುವುದೇ ಇಲ್ಲ. ಏನು ಮಾಡುವುದು ಅಂತ ಹೀಗೆ ಬಹಳಷ್ಟು ಸಂಕಷ್ಟದಲ್ಲಿರುವಂಥ ಸಂದರ್ಭದಲ್ಲಿ ಯಾರೋ ಹೇಳಿದ್ರಂತೆ, ಅಲ್ಲ ಗೊತ್ತಿತ್ತು, ಆದರೂ ಇನ್ನೊಬ್ಬರು ಯಾರೋ ಸೂಚನೆ ಕೊಟ್ಟರು, ದೇವಿ ಬೈದ್ಯತಿ ಒಳ್ಳೆ ಮದ್ದು ಕೊಡ್ತಾಳೆ, ಅವಳನ್ನು ಕರೆಸಿದರೆ ಬರಮಾಡಿಸಿದ್ರೆ ಆದೀತು ಅಂತ. ಹಾಗೆ ಅಲ್ಲಿಗೆ ಜನ ಕಳಿಸ್ತಾರೆ. ಜನ ಕಳಿಸುವಾಗಲೇ ಗೊತ್ತಾಗ್ತದೆ ಅವಳು 9 ತಿಂಗಳ ತುಂಬು ಗರ್ಭಿಣಿ ಅಂತ. ಆಗ ಬಲ್ಲಾಳರು ತಾನು ಕೂತುಕೊಳ್ಳುವಂಥ ಪಲ್ಲಕ್ಕಿ, ದಂಡಿಗೆ ಅಂತ ಹೇಳ್ತೇವೆ, ಆ ದಂಡಿಗೆಯನ್ನೇ ಕೊಟ್ಟು ಕಳಿಸ್ತಾರೆ. ಯಾಕೆ? ಅವಳಿಗೆ ನಡ್ಕೊಂಡು ಬರಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳುವ ನಿಟ್ಟಿನಲ್ಲಿ ಕೊಂಡು ಹೋಗಿ ಈ ಪಲ್ಲಕ್ಕಿಯನ್ನು ಕೊಂಡು ಹೋಗಿ ಅಲ್ಲಿ ಒಂದು ಕಟ್ಟೆಯಲ್ಲಿ ಇಡ್ತಾರಂತೆ. ಆ ಕಟ್ಟೆ ಮಂಜಗಟ್ಟೆ, ಹೌದು, ಆ ಸರವಳಿ ಸಾಯಿ ಮಂಜಗಟ್ಟೆ ಅಂತ ಹೇಳ್ತಾರೆ. ಆ ಕಟ್ಟೆಯಲ್ಲಿಟ್ಟು ಅವಳನ್ನು ಕಳಿಸ್ತಾರೆ. ಆದರೆ ಅವಳು ಏನು ಮಾಡ್ತಾಳೆ ಅಂತ ಹೇಳಿದರೆ, ಅವಳು ದಂಡಿಗೆ ನೇರುವುದಕ್ಕೆ ಒಪ್ಪುವುದಿಲ್ಲ. ಅವಳು ಬಹಳ ಪಾವಿತ್ರ್ಯದಿಂದ ಬಹಳ ಮರ್ಯಾದೆ ಕೊಟ್ಟು ಗೌರವಪೂರ್ವಕ ಅಕ್ಕಿ, ತೆಂಗಿನಕಾಯಿ, ಸ್ವಸ್ತಿಕಾದಿಯನ್ನೆಲ್ಲ ಇಟ್ಟು ಆ ದಂಡಿಗೆಯಲ್ಲಿಟ್ಟು ಆ ದಂಡಿಗೆಗೆ ತನ್ನ ಕೈಯನ್ನು ಕೊಟ್ಟು ಆಧಾರವಾಗಿ ಹಿಡ್ಕೊಂಡು ಆ ಪಲ್ಲಕ್ಕಿಯನ್ನು ಹೊತ್ತುಕೊಂಡವರ ಜೊತೆಯಲ್ಲಿ ಅವಳು ಅರಮನೆಗೆ ಬರ್ತಾಳೆ. ಬಂದು ಅಲ್ಲಿ ಬೇಕಾದಷ್ಟು ಸೊಪ್ಪು, ಬೇರು ಇದನ್ನೆಲ್ಲ ಅರೈಸುವುದು, ಮದ್ದು ಗಂಜಿ ಇಡುವುದು, ಇದೆಲ್ಲ ಕ್ರಮ ನಾಟ್ಯ ವೈದ್ಯಕೀಯದ್ದು. ಆ ಕ್ರಮದ ಪ್ರಕಾರ ಯಾವಾಗ ಮದ್ದು ಎಲ್ಲ ಮಾಡಿ ಔಷಧೋಪಚಾರ ಮಾಡ್ತಾಳೆ. ಕೊನೆಗೆ ಬಲ್ಲಾಳರು ಕೆಲವೇ ದಿವಸಗಳಲ್ಲಿ ಗುಣಮುಖರಾಗ್ತಾರೆ. ಬಲ್ಲಾಳರಿಗೂ ಸಂತೋಷ ಆಗ್ತದೆ. ದೇಯಿಯನ್ನು ಕರೆದು ಹೇಳ್ತಾರೆ, ದೇಯಿ ನೀನು ಖಾಲಿ ದೇಯಿ ಬೈದ್ಯತಿಯಲ್ಲ, ನೀನು ನನ್ನ ತಾಯಿಗೆ ಸಮಾನ, ನನ್ನ ತಮ್ಮೆಯ ತಂಗಿಗೆ ಸಮಾನ, ಹಾಗಾಗಿ ನಿನಗೆ ಏನು ಬೇಕು, ನಿನ್ನನ್ನು ಗೌರವಪೂರ್ವಕವಾಗಿ ನಾನು ಇಲ್ಲಿಂದ ಕಳಿಸಿಕೊಡೋದಕ್ಕೆ ಸಂತೋಷ ಪಡ್ತಾ ಇದ್ದೇನೆ ಅಂತ ಹೇಳಿ ನಿನಗೆ ಏನು ಬೇಕು ಅಂತ ಹೇಳ್ತಾರೆ ಅರಸರು. ಆಗ ಅವಳು ಹೇಳ್ತಾಳೆ, ನಾನು ಏನನ್ನೂ ಅಪೇಕ್ಷಿಸುವುದಿಲ್ಲ, ನಾನು ತುಂಬು ಗರ್ಭಿಣಿ, ನನ್ನ ಹೊಟ್ಟೆಯಲ್ಲಿ ಹುಟ್ಟುವಂತಹ ಮಗು ಅಥವಾ ಮುಂದೆ ಹುಟ್ಟುವಂತಹ ಮಕ್ಕಳು ಏನಾದರೂ ಅಪೇಕ್ಷಿಸಿದರೆ ಅದನ್ನು ನೀವು ಕೊಟ್ಟರೆ ಸಾಕು, ನಾನಾಗಿ ಏನೂ ನಿಮ್ಮಲ್ಲಿ ಕೇಳುವುದಿಲ್ಲ ಅಂತ. ಆದರೂ ಕೂಡ ಯಥೋಚಿತವಾಗಿ ಗೌರವಾದರ ಪೂರ್ವಕ ಅವಳಿಗೆ ಬೇಕಾದ್ದನ್ನೆಲ್ಲ ಕೊಟ್ಟು ಅಲ್ಲಿಂದ ಅವಳನ್ನು ಕಳಿಸಿಕೊಡ್ತಾರೆ. ಆ ಸಂದರ್ಭದಲ್ಲಿ ಅದೇ ಅರಮನೆಯ ಎದುರಿನಲ್ಲಿ ಬಾಕಿದಿಮಾರು ಗದ್ದೆ ಇದೆ, ಗುಂಡಿತಿಮಾರು ಗದ್ದೆ ಅಂತ ಅದಕ್ಕೆ ಹೆಸರು. ಈಗ ಆ ಗದ್ದೆಯ ಹುಣಿಯಲ್ಲಿ ಹೋಗ್ತಾ ಇರುವಾಗ ಅವಳಿಗೆ ಪ್ರಸವ ವೇದನೆ ಬರ್ತದೆ. ಏನು ಮಾಡೋದು? ಜನರು ಇದನ್ನೆಲ್ಲ ಬಾಕಿದವರು ಹೇಳಿದರು, ಪರಿಸರದ ಒಟ್ಟಿನ ಆಳುಗಳು ಹೇಳಿದರು. ಅದನ್ನು ಕೇಳಿದಾಗ ಅವರಿಗೆ ಬೇಸರ ಆಯಿತು. ಛೇ, ಅವಳು ಹೇಗೆ ಅಷ್ಟು ದೂರ ಹೋಗುದಿನ್ನು, ಬೇಡ, ಅವಳು ಬರಲಿ ಇಲ್ಲಿ ಅಂಥೇಳಿ ಪುನಃ ಅವಳನ್ನು ಅರಮನೆ ಕಳಿಸ್ತಾರೆ. ಆಗಿನ ಅರಮನೆಯ ಶಿಷ್ಟಾಚಾರ ಹೇಗಿತ್ತು ಅಂತ ಹೇಳಿದರೆ, ಅಸ್ಪೃಶ್ಯರು, ಬಿಲ್ಲವರು ಅಂತ ಹೇಳಿದರು ಕೂಡ ಅಸ್ಪೃಶ್ಯರು. ಬಾಕಿ ಇತ್ತೀಚಿನ ಕಾಲದವರೆಗೆ ಇದ್ದಂತಹ ಕೆಲವು ಬೇರೆ ಬೇರೆ ರೀತಿಯ ಕೀಳು ಜಾತಿಯವರೆಲ್ಲ ಅಸ್ಪೃಶ್ಯರು ಅಂತ ಪರಿಗಣಿಸಲ್ಪಡ್ತಿದ್ದರು. ಅಸ್ಪೃಶ್ಯರು ಅಂತ ಹೇಳಿದರೆ ಅನ್ಟಚಬಿಲಿಟಿ, ಅವರನ್ನು ಮುಟ್ಟಬಾರದು, ಅವರ ಹತ್ತಿರ ಬರಬಾರದು, ಮನೆಯೊಳಗೆ ಪ್ರವೇಶ ಮಾಡಬಾರದು, ಈ ರೀತಿಯ ಸಂಪ್ರದಾಯ ಇದು ಎಲ್ಲ ಇತ್ತು, ರೂಢಿ ಇತ್ತು. ಆ ಸಂದರ್ಭದಲ್ಲಿ ಬಲ್ಲಾಳರು ಏನು ಮಾಡ್ತಾರೆ, ಇದೆಲ್ಲ ಅವರಿಗೆ ಗೊತ್ತಿದ್ದರೂ ಕೂಡ ಅವಳು ಇವಳು ಕೇವಲ ಒಬ್ಬಳು ಬಿಲ್ಲವ ಹೆಣ್ಣು ಅಲ್ಲ, ನನ್ನ ತಾಯಿಗೆ ಸಮಾನ, ನನ್ನ ತಂಗಿಗೆ ಸಮಾನ, ನನ್ನ ಅಕ್ಕನಿಗೆ ಸಮಾನ ಅಂತ ತಿಳ್ಕೊಂಡು ಅವಳನ್ನು ಗೌರವಾದಪೂರ್ವಕ ಮತ್ತೆ ವಾಪಸ್ಸು ಕರ್ಮ ಬರಮಾಡಿಸಿ ಅರಮನೆಯಲ್ಲಿ ಅವಳಿಗೆ ಅರಮನೆಯಲ್ಲಿಯೇ ಪ್ರತ್ಯೇಕವಾದಂಥ ಒಂದು ಕೊಠಡಿಯನ್ನು ವ್ಯವಸ್ಥೆ ಮಾಡಿ ಅಲ್ಲಿ ಅವಳ ಪ್ರಸವದ ಪ್ರಕ್ರಿಯೆಗೆ ವ್ಯವಸ್ಥೆ ಮಾಡಿಕೊಡುತ್ತಾರೆ. ಆ ಅರಮನೆಯಲ್ಲಿಯೇ ಅಲ್ಲಿಯೇ ಈ ಕೋಟಿ ಚೆನ್ನಯರ ಈ ಹುಡುಗರ ಎರಡು ಮಕ್ಕಳು ಇವರ ಜನನ ಆಗುತ್ತದೆ, ಅವರಿಗೆ ಜನನ ಆಗ್ತದೆ. ಬಲ್ಲಾಳರು ಅವರು ನಂಬಿಕೊಂಡು ಬಂದಂತಹ ದೈವ ದೇವರುಗಳನ್ನು ಸ್ಮರಿಸಿಕೊಂಡು ದೊಡ್ಡ ಮಗುವಿಗೆ ಕೋಟಿ ಅಂಥೇಳಿ, ಚಿಕ್ಕವನಿಗೆ ಚೆನ್ನಯ್ಯ ಅಂಥೇಳಿ ಹೆಸರಿಡುತ್ತಾರೆ. ಇದು ಬಲ್ಲಾಳ ಸಂಸ್ಕೃತಿಯನ್ನು ಪ್ರತಿನಿಧಿಸುವಂತಹ ಹೆಸರುಗಳು. ಅಂತೂ ಕೋಟಿ ಚೆನ್ನಯರು ಬಲ್ಲಾಳರ ಅರಮನೆಯಲ್ಲಿ ಜನ್ಮ ತಳೆಯುತ್ತಾರೆ ಅಂತ ಹೇಳುವಂಥದ್ದು ಇದು ನಮಗೆ ಬಹಳ ವಿಶೇಷವಾದಂತಹ ಒಂದು ವಿಚಾರವಾಗಿ ಕಂಡುಬರುತ್ತದೆ. ಹೀಗೆ ಕೋಟಿ ಚೆನ್ನಯರು ಜನಿಸಿದರು. ಸ್ವಲ್ಪ ದಿವಸ ಕಳೆಯುವಾಗ 10-12 ದಿವಸವೋ 14 ದಿವಸವೋ ಏನೋ ಆಗಿದೆ ಅಷ್ಟೇ. ಅಲ್ಲಿ ಈ ಅರಮನೆಯ ಈಗ ಧರ್ಮಚಾವಡಿ ಇದೆ, ಧರ್ಮಚಾವಡಿ ಎದುರಿನಲ್ಲಿ ವಿಶಾಲವಾದಂಥ ಒಂದು ಗದ್ದೆ ಇದೆ. ಆಗ ಅದಕ್ಕೆ ಬಾಕಿತಿ ಮಾರು ಗದ್ದೆ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ದೊಡ್ಡ ದೊಡ್ಡ ಮನೆಗಳ ಎದುರಿನಲ್ಲಿ ಇರುವಂತಹ ಗದ್ದೆಗೆ ಬಾಕಿತಿ ಮಾರು ಅಂತ ಹೇಳುವ ಹೆಸರಿರುವಂಥದ್ದು ಒಂದು ಕ್ರಮ. ಹಾಗೆ ಈ ಗದ್ದೆ ಕೂಡ 7 ಎಕರೆ 7.5 ಎಕರೆಯಷ್ಟು ವಿಸ್ತೀರ್ಣವಾದಂತಹ ಗದ್ದೆ. ಆ ಗದ್ದೆಯ ಪಕ್ಕದ ಬದಿಯಲ್ಲಿ ಗದ್ದೆಯ ಹುಣಿ ಇದೆ. ಸ್ವಲ್ಪ ಅನತಿ ದೂರದಲ್ಲಿ ಒಂದು 200 ಮೀಟರ್ನಷ್ಟು ಮುಂದೆ, 200-250 ಮೀಟರ್ ಆಗ್ಬೋದು, ಮುಂದೆ ಹೋಗುವಾಗ ಅಲ್ಲೊಂದು ಕೆರೆ ಇತ್ತು. ಬಹಳ ಆ ಕಾಲದಲ್ಲಿ ಒಳ್ಳೆಯ ಒಂದು ಸ್ವಿಮ್ಮಿಂಗ್ ಪೂಲ್ನ ಹಾಗೆ ಒಂದು ಕೆರೆ ಇತ್ತು. ಅದು ಆಗ ಆ ಕೆರೆ ಎಲ್ಲಿತ್ತು ಅಂತೇಳಿ ಆಮೇಲೆ ಗೊತ್ತಿರಲಿಲ್ಲ. ಆ ಕೆರೆಗೆ ಇವಳು ಬಟ್ಟೆ ಒಗಿಲಿಕ್ಕೆ ಹೋಗ್ತಾಳೆ. ಬಟ್ಟೆ ಒಗಿಲಿಕ್ಕೆ ಹೋದಾಗ ಅದು ಕಾಲದ ಗರ್ಭದ ಆಟವೋ ಅಲ್ಲ ಮನುಷ್ಯರ ವಿರೋಧಿಗಳ ಕೂಟವೋ ಗೊತ್ತಿಲ್ಲ, ಇದನ್ನೆಲ್ಲ ಈ ರೀತಿಯಲ್ಲಿ ಸಂಬೋಧಿಸ್ತಾರೆ, ಹೇಳ್ತಾರೆ. ಆದರೂ ಅವಳು ಅಲ್ಲಿ ತೆಂಗಿನ ಮಡಲು ಬಿದ್ದು ಅವಳು ಸಾಯ್ತಾಳೆ ಅಂತ ಹೇಳುವುದು ಪ್ರತೀತಿ ಕಥೆ. ಹಾಗೆ ಅವಳು ತನ್ನ ಅವಸಾನವನ್ನು ಕಾಣ್ತಾಳೆ. ಸಾಯನ ವೈದ್ಯನಿಗೆ ವಿಷಯ ತಿಳಿಸಿ ಬಲ್ಲಾಳರು ಅರಮನೆಯಲ್ಲಿಯೇ ಆ ಮಕ್ಕಳನ್ನು ಪೋಷಿಸುವಂತಹ, ಸಾಕುವಂತಹ ಪ್ರಕ್ರಿಯೆಗೆ ಆರಂಭ ಮಾಡ್ತಾರೆ.
ಸುಮಾರು ನಾವು ತಿಳಿದ ಪ್ರಕಾರ, ಕಥಾನಕದಲ್ಲಿ ಕೇಳಿ ತಿಳಿದ ಪ್ರಕಾರ ಸುಮಾರು 10-12 ವರ್ಷದ ಕಾಲ ಅವರು ಅರಮನೆಯಲ್ಲಿಯೇ ಇರ್ತಾರೆ. ಅವರಿಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಸಾಯನ ವೈದ್ಯನ ಮೂಲಕ, ಸಾಯನ ವೈದ್ಯನನ್ನು ಇಟ್ಟುಕೊಂಡು ಬಲ್ಲಾಳರು ನಡೆಸಿಕೊಡ್ತಾರೆ. ಆ ಅರಮನೆ ಈಗ ನಮಗೆ ಆ ಅರಮನೆಯನ್ನು ಕಾಣುವುದಕ್ಕಾಗುವುದಿಲ್ಲ. ಆ ಅರಮನೆಯ ಕುರುಹುಗಳಿವೆ. ಪ್ರಕೃತ ಅರಮನೆಯನ್ನು ಮತ್ತೆ ಪುನರುಜ್ಜೀವನಗೊಳಿಸುವುದಕ್ಕೆ, ಪುನರುತ್ಥಾನಗೊಳಿಸುವಂತಹ ಪ್ರಕ್ರಿಯೆ ಕೂಡ ಈಗ ವಿನೋದ್ ಆಳ್ವರ ನೇತೃತ್ವದಲ್ಲಿ ಅದು ಕೂಡ ನಡೀತಾ ಉಂಟು. ಆಮೇಲೆ ಆ ಚಾವಡಿ, ಸತ್ಯ ಚಾವಡಿ, ಧರ್ಮ ಚಾವಡಿ ಅಂತ ಹೇಳಿದೆ. ಅದು ಅಲ್ಲಿ ಈಗ ಇತ್ತೀಚಿನವರೆಗೆ ಕೆಲವು ವರ್ಷಗಳ ಹಿಂದೆ ಅಲ್ಲಿ ಈ ಸೋಣಮ ಕಾಲದಲ್ಲಿ ನೇಮ ಕೂಡ ನಡೆಯುತ್ತಿತ್ತು. ಹಾಗೆ ಸೋಣ ನೇಮದ ಚಾವಡಿ ಅಂತ ಹೇಳಿ ಕೂಡ ಈಗ ಕೂಡ ಅದನ್ನು ಕರೀತಾರೆ.
ಈ ಸ್ಥಳವೇ ಇದೆ, ಇದು ಕಾಣ್ತಾ ಉಂಟು ಇದೆ.
ಹೌದು, ಈಗ ಕಾಣ್ತಾ ಉಂಟು ಅದೇ ಧರ್ಮ ಚಾವಡಿ. ಈಗ ವೆಲ್ ಇಷ್ಟ ಬಹಳ ಚೆನ್ನಾಗಿ ಇದೆ ಅದು. ಬಹಳ ಈ ಒಂದು 100, 150, 200 ವರ್ಷಗಳ ಹಿಂದೆ ಪುನರುಜ್ಜೀವನ ಪುನರುತ್ಥಾನಗೊಳಿಸಿದಂತಹ ಒಂದು ಧರ್ಮ ಚಾವಡಿ ಜೀರ್ಣೋದ್ಧಾರ ಆದದ್ದು ಅದು ಈಗಲೂ ಕೂಡ ನಮಗೆ ಕಾಣ್ತಾ ಉಂಟು ಅಲ್ಲಿ ಆ ಚಾವಡಿ ಇದೆ. ಕೇವಲ ಬರೇ ಸಾಮಾನ್ಯ ಮಕ್ಕಳಿಗೆ ಕೊಡುವಂತಹ ವಿದ್ಯಾಭ್ಯಾಸ ಅಲ್ಲ, ಅವರನ್ನು ಕರೆದು ಅವರಿಗೆ ಒಳ್ಳೆಯ ಅಕ್ಷರಾಭ್ಯಾಸದ ವಿದ್ಯೆಯನ್ನು ಕೂಡ ಕೊಡಿಸಿದ್ದಾರೆ ಅಂತ ಹೇಳೋದು ಹೇಳ್ತಾರೆ. ಇಲ್ಲಿ ಹತ್ತಿರ ಬ್ರಹ್ಮರಗುಂಡ ಇದೆ. ಆ ಬ್ರಹ್ಮರಗುಂಡದ ಆ ಪರಿಸರದಲ್ಲಿ ಬ್ರಹ್ಮರು ಅಂತ ಹೇಳಿ, ಬ್ರಹ್ಮರು ಅಂದರೆ ಆ ಕಾಲದಲ್ಲಿ ಈ ಜೈನ ಪರಂಪರೆಯಲ್ಲಿ ಅವರು ಗುರುಗುಸ್ಥಾನದವರು. ಆ ಗುರುಗಳು ನಮಗೆ ಮಹಾಭಾರತದೆಲ್ಲ ಕೃಪಾ.